ವಾಗರ್ತ ಇವ ಸಂಪೃತ ವಾಗರ್ತಃ ಪತಿಪತ್ತೆಯ ಜಗತಃ ಪಿತವರ ಒಂದೇ ಪಾರ್ವತಿ ಪರಮೇಶ್ವರವು. ಇಡೀ ಭೂಮಂಡಲಕ್ಕೆ ಒಡೆಯನೊಬ್ಬನೇ. ಹಾಗೆಯೇ ನಮ್ಮ ಇಡೀ ಜೀವನಾಂಶಕ್ಕೆ ಸಕ್ಸಸ್ಫುಲ್ ಕೊಡುವಂಥದ್ದು ನಮ್ಮ ಆಯುಧಗಳು. ಯಾವುದೇ ಆಗಿರಬಹುದು, ನಮ್ಮ ಮನೆ ಕುಟುಂಬಕ್ಕೆ ಸಂಸಾರಕ್ಕೆ ಸಂಬಂಧಿಸಿದಂತಹ ಪ್ರತಿಯೊಂದು ವಸ್ತುಗಳನ್ನು ಕೂಡ ಒಂದಲ್ಲ ಒಂದು ರೂಪದಲ್ಲಿ ಆಯುಧಗಳೇ. ಅದರಲ್ಲೂ ಮುಖ್ಯವಾಗಿ ವ್ಯವಸಾಯಕ್ಕೆ ಸಂಬಂಧಿಸಿದಂತಹ, ಒಬ್ಬ ರೈತನಿಗೆ ಸಂಬಂಧಿಸಿದಂತಹ ಯಾವುದೇ ಒಂದು ವಸ್ತುವು ಕೂಡ ಆಯುಧನೇ. ಹೀಗಿರುವಾಗ ಆಯುಧ ಪೂಜೆಯನ್ನು ವಿಶೇಷವಾಗಿ ತನ್ನ ಇಡೀ ಮನೆ ಕುಟುಂಬ ಸಂಸಾರ ಏಳಿಗೆಗಾಗಿ ಆಯುಧಗಳನ್ನು ಎಕ್ಸಾಂಪಲ್ ಆಗಿ ನಮಗೆ ಯಾವುದೇ ಸಿಂಟಮ್ಸ್ ಅಂದರೆ ಅನಾರೋಗ್ಯದಿಂದ ನರಳ್ತಾ ಇರಬೇಕಾದ್ರೆ ನಾವೇನು ಮಾಡ್ತೀವಿ, ಎಮ್ ಆರ್ ಐ ಟೆಸ್ಟ್ ಮಾಡಿಸ್ಕೊಂಡು ಅದಕ್ಕೊಂದು ಪರಿಹಾರ ಮಾರ್ಗ ಅಂತ ಕಂಡುಹಿಡ್ಕೊಳ್ತೀವಿ. ಹಾಗೆ ಪ್ರತಿಯೊಂದು ಆಯುಧಕ್ಕೂ ಕೂಡ ಜೀವ ತುಂಬುವಂತಹ ಸಮಯ ಅಂತಂದರೆ ayudha Pooja. ಈ ಆಯುಧ ಪೂಜೆಯಲ್ಲಿ ಸಂಪೂರ್ಣವಾಗಿ ಎಲ್ಲ ಥರದ ವೆಹಿಕಲ್ ಆಗಿರ್ಬೋದು, ಯಾವುದೇ ಒಂದು ನಾವು ಉಪಯೋಗಿಸ್ತಾ ಇರುವಂತಹ ಪ್ರತಿಯೊಂದು ವಸ್ತುವನ್ನು ಕೂಡ ನಮಗೆ ಪ್ರೋತ್ಸಾಹ ಕೊಡಬೇಕು, ನಮಗೆ ಅನುಕೂಲ ಆಗಬೇಕು, ನಮ್ಮ ಜೀವನದಕ್ಕೋಸ್ಕರ ಅದು ಕಷ್ಟವನ್ನು ಪಡ್ತಾ ಇದೆ, ಅದಕ್ಕೋಸ್ಕರ ಅದಕ್ಕೆ ಪುನರ್ಜೀವ ತುಂಬುವಂತಹ ಜೀವ ಈ ಆಯುಧ ಪೂಜೆಯಲ್ಲಿ ನಾವು ಪ್ರತ್ಯೇಕವಾಗಿ ಸ್ಥಾನಮಾನವನ್ನು ಹಿಂದೂ ಪುರಾಣಗಳಲ್ಲೂ ಕೂಡ ಕೊಟ್ಕೊಂಡು ಬರ್ತಾ ಇದ್ದೀವಿ. ಶಾಸ್ತ್ರೋಕ್ತವಾಗಿ ಈ ದಿನ ನಾವು ನಾವು ಪೂಜಾ ಪದ್ಧತಿಗಳ ಪ್ರಕಾರವಾಗಿ ದಿಷ್ಟಿಯನ್ನು ತೆಗೆದು ಪೂಜೆಯ ಮುಖಾಂತರದಿಂದ, ಸಿಹಿಯನ್ನು ಹಂಚುವುದರ ಮುಖಾಂತರದಿಂದ ನಾವು ಆಯುಧೆಗೆ ಆಯುಧಗಳಿಗೆ ನಮ್ಮ ವಸ್ತುಗಳಿಗೆ ಪುನರ್ಜೀವ ತುಂಬಿ ತದನಂತರ ಮುಂದಿನ ದಿನ ದಿನಗಳಲ್ಲಿ ನಮಗೆ ಅವು ಸಾಥ್ ಕೊಡಬೇಕು, ಅನುಕೂಲ ಆಗಬೇಕು, ಯಾವುದರಿಂದನೂ ಕೂಡ ಅಡೆತಡೆಗಳು ನಮಗೆ ಬರಬಾರ್ದು ಮತ್ತು ಆ ಆಯುಧಗಳಿಗೂ ಕೂಡ ಆ ವಸ್ತುಗಳಿಗೂ ಕೂಡ ನಮಗೆ ನಷ್ಟವನ್ನು ಆಗಬಾರ್ದು. ಸಂಪೂರ್ಣವಾಗಿ ಜೀವನವೇ ಜೀವರಾಶಿಯಾಗಿ, ಜೀವರಾಶಿ ಅಂತಂದರೆ ಈ ಎಲ್ಲ ಆಯುಧಗಳು ಕೂಡ ನಾವು ಉಪಯೋಗಿಸ್ತಾ ಇರುವಂತಹ ಪ್ರತಿಯೊಂದು ವಸ್ತುಗಳು ಕೂಡ ಜೀವರಾಶಿ. ಈ ಜೀವಕ್ಕೆ ಜೀವವನ್ನು ತುಂಬುವಂತಹ ಆಯುಧ ಪೂಜೆ ಮಾಡುವಂತಹ ದಿನವೇ ಆಯುಧ ಪೂಜೆ. ಆದ ಕಾರಣದಿಂದ ಭಕ್ತಿಯಿಂದ ಶ್ರದ್ಧೆಯಿಂದ ಅವುಗಳಿಗೆ ನಮಸ್ಕರಿಸಿದಾಗ ನಮ್ಮ ಜೀವನದ ದಾರಿಯಾಗಿ ದಾರಿದೀಪವಾಗಿ ಬೆಳಕನ್ನು ಕೊಡುವಂತಹ ಜೀವವೇ ಈ ಆಯುಧ ಪೂಜೆ. ಆಯುಧಗಳಿಗೆ ನಾವು ಸಾಷ್ಟಾಂಗ ನಮಸ್ಕಾರವನ್ನು ಮಾಡೋಣ. ಪೂಜಾ ಸಮಯ ಅನ್ನುವಂಥದ್ದು ಖಂಡಿತವಾಗ್ಲೂ ಪರ್ಟಿಕ್ಯುಲರ್ ಆಗಿ ಇದೇ ಸಮಯದಲ್ಲಿ ಮಾಡಬೇಕು ಅನ್ನುವಂಥದ್ದಿಲ್ಲ. ಒಂದು ಒಳ್ಳೆ ಮನಸ್ಸಿನ ಸ್ಥಿತಿಯಿಂದ ಒಳ್ಳೆ ಒಂದೊಳ್ಳೆ ಸಂಕಲ್ಪದಿಂದ ಯಾವಾಗಾದರೂ ಮಾಡ್ಬೋದು. ಆಯುಧ ಪೂಜೆಯನ್ನು ಬೆಳಗ್ಗೆ ಮಾಡಿದ್ರೂ ಸರಿಯೇ, ಸಂಜೆ ಮಾಡಿದ್ರೂ ಸರಿಯೇ, ಶ್ರದ್ಧಾ ಭಕ್ತಿಯಿಂದ ನಮಗೆ ನಮ್ಮನ್ನು ನಾವು ಕಾಪಾಡ್ಕೊಳ್ತಾ ಇದ್ದೀವಿ ಅನ್ನುವಂಥದ್ದು ಮುಖೇನ ನಾವು ಆಯುಧ ಪೂಜೆಯನ್ನು, ಆಯುಧಗಳಿಗೆ ಪೂಜೆಯನ್ನು ಮಾಡುವುದರ ಮುಖಾಂತರದಿಂದ ಎಲ್ಲವನ್ನೂ ಕೂಡ ತನ್ನದಾಗಿಸಿಕೊಳ್ಳಬಹುದು. ಶಿವೋಹಂ.